ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಮಂ ಅಂಗಾರಕಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಪ್ರತಿಯೊಂದು ರಾಶಿಯವರ ಒಂದು ಗುಣಲಕ್ಷಣ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಬದಲಾವಣೆಗಳು ಭಾಳ ಮುಖ್ಯವಾಗಿ ಇವರ ಜೀವನದಲ್ಲಿ ಅಳವಡಿಕೆಯನ್ನು ಮಾಡ್ಕೋಬೇಕಾಗುತ್ತೆ, ನಿಮ್ಮ ಜೀವನದ ಗುರಿಯನ್ನು ತಪ್ಪಲಿಕ್ಕೋಸ್ಕರ ಯಾವ ವಿಚಾರದಲ್ಲಿ ನಾವು ಸರಿ ಮಾಡ್ಕೋಬೇಕು ಅಂತಕ್ಕಂಥದ್ದೆಲ್ಲ ತಿಳಿಸ್ತಾ ಇದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರ ಬಗ್ಗೆ. ಈ ವೃಶ್ಚಿಕ ರಾಶಿ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಅಷ್ಟಮ ಸ್ಥಾನ, ನಿಗೂಢ ಸ್ಥಾನ. ಒಂದೇ ಒಂದು ವೃಶ್ಚಿಕ ರಾಶಿ ತುಂಬಾ ಆಳವಾಗಿ ಏನಾದರೂ ತಗೊಂಡ್ರೆ ತುಂಬ ಆಳವಾಗಿ ತಗೊಳ್ತಕ್ಕಂಥದ್ದು. ಒಳ್ಳೆಯದಾದರೂ ಆಗಿರ್ಬೋದು, ಕೆಟ್ಟದ್ದಾದರೂ ಆಗಿರ್ಬೋದು. ವ್ಯತಿರಿಕ್ತವಾಗಿರ್ತಕ್ಕಂಥ ವ್ಯಕ್ತಿತ್ವದವರು ನೀವು ಖಂಡಿತವಾಗಿ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಬರ್ತಕ್ಕಂಥ ವೃಶ್ಚಿಕ ರಾಶಿಗೆ ಅಧಿಪತಿ ಯಾರು? ಕುಜ. ಇಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಆಗಿರ್ತಕ್ಕಂಥವು ನೋಡೋದಾದರೆ ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ವಿಶಾಖ ನಕ್ಷತ್ರ, ಗುರು, ಹಾಗೆ ಶನಿಯ ತತ್ವ, ಬುಧನ ತತ್ವ ಅಂತ ನೋಡಿದ್ವಿ. ಈ ಸಂಗಮ ನಿಮಗೆ ವಿಶೇಷವಾಗಿ ಯಾವ ಒಂದು ಫಲಾನುಫಲಗಳು ಕೊಡ್ತದೆ? ಗುರುತತ್ವ, ಶನಿ ತತ್ವ, ಹಾಗೆ ಬುಧನ ತತ್ವ, ಜ್ಯೇಷ್ಠ ನಕ್ಷತ್ರ, ಜ್ಞಾನ, ಆ ಜ್ಞಾನ ಕಾರಕ ಆಗಿರ್ತಕ್ಕಂಥದ್ದು ಗುರು. ಎರಡು ಮತ್ತು ಐದರ ಅಧಿಪತಿ ನಿಮಗೆ. ಜೊತೆಗೆ ಜ್ಯೇಷ್ಠ ನಕ್ಷತ್ರ ಅಂದರೆ ಶನಿಯ ನಕ್ಷತ್ರ. ಇನ್ನೊಂದು ವಿಚಾರಕ್ಕೆ ಬಂದಾಗ, ಆರ್ಡ್ರಲ್ಲಿ ಬಂದಾಗ ಶನಿಯ ನಕ್ಷತ್ರ, ಅನುರಾಧ ನಕ್ಷತ್ರ, ತುಂಬಾ ಪ್ರೀತಿ ಕೊಡ್ತಕ್ಕಂಥದ್ದು. ತುಂಬ ಪ್ರೀತಿಯ ವಿಚಾರದಲ್ಲಿ ಅಂದರೆ ಪ್ರೀತಿ ಅಂದರೆ ಎಲ್ಲರಿಗೂ ಪ್ರೀತಿಯನ್ನು ಹಂಚ್ತಕ್ಕಂಥ ವ್ಯಕ್ತಿತ್ವ. ಇಲ್ಲಿ ಈ ರಾಶಿಯ ತತ್ವವನ್ನು ನೋಡಿದಾಗ ನಕ್ಷತ್ರಗಳ ತತ್ವಗಳು ಚಿತ್ ನೋಡಿ, ವಿಶಾಖ, ಹಾಗೆ ಅನುರಾಧ ನಕ್ಷತ್ರ, ಹಾಗೆ ಜ್ಯೇಷ್ಠ ನಕ್ಷತ್ರ. ಈ ಮೂರು ತತ್ವಗಳು ಗುರು, ಶನಿ ಮತ್ತು ಬುಧನ ತತ್ವ, ಬುದ್ಧಿ, ಜ್ಞಾನ, ಹಾಗೆ ಸಹನೆ ಅಂದರೆ ಶನಿಯ ತತ್ವ, ಧರ್ಮ ತತ್ವ. ಬಟ್ ಅಫ್ಕೋರ್ಸ್ ನೋಡಿ, ಒಂದು ತಿಳ್ಕೊಳ್ಳಿ, ಎರಡು ಮತ್ತು ಐದರ ಅಧಿಪತಿ ಈ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಮನಸ್ಥಿತಿ ಸರಿ ಮಾಡ್ಕೋಬೇಕು. ಯಾಕೆ ಮನಸ್ಥಿತಿ ಸರಿ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ? ಚಂದ್ರ ನೀಚ ಸ್ಥಾನ.
ಭಾಗ್ಯಾಧಿಪತಿನೇ ನಿಮಗೆ ನೀಚನಾಗಿದ್ದಾನೆ. ಬೇಗ ಭಾಗ್ಯೋದಯವಾಗೋದಿಲ್ಲ ಅಂದರೆ ಅರ್ಥಾತ್ ಜೀವನದಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಿದಾದ ನಂತರ ಒಂದಷ್ಟು ನಿಮಗೆ ಶುಭತ್ವ ಭಾಗ್ಯತ್ವ ಇರ್ತಕ್ಕಂಥದ್ದಿರುತ್ತೆ. ಈ ವೃಶ್ಚಿಕ ರಾಶಿಯ ತತ್ವ ಆದರೆ ಏನು ನೋಡಿ. ವೃಶ್ಚಿಕ ನಾವು ಏನಂತ ನೋಡ್ತೀವಿ, ಚೇಳು. ಯಾವಾಗಾದರೂ ಒಂದ್ಸತಿ ಸರಿಯಾಗಿ ಕುಟುಕ್ತು ಅಂದರೆ ಮುಗೀತು ನಿಮ್ಮ ಕತೆ. ಅಂದರೆ ಅರ್ಥಾತ್ ಚಕತ್ ಒಂದು ಏನು ಭಾಳ ಕಾಮಾಗಿರ್ತಾರೆ ಇವರಂಥ ವ್ಯಕ್ತಿಗಳು ಯಾರಿಲ್ಲಪ್ಪ, ಎಷ್ಟು ಸಫಿಸ್ಟಿಕೇಟೆಡ್. ಒಮ್ಮೆ ಮುನಿಸು ಬಂತ ಖಂಡಿತ ಸಮಸ್ಯೆ, ರೌದ್ರ ರೂಪ ಬಂತ ಖಂಡಿತ ಸಮಸ್ಯೆ. ಹಾಗೆ ಬೇಗ ಕಾಂಪ್ರಮೈಸ್ ಆಗ್ತಾರೆ ಕೂಡ. ಇವ್ರು ಎಷ್ಟೇ ಸಮಸ್ಯೆಗಳನ್ನು ಮಾಡಿಕೊಂಡ್ರು, ಎಷ್ಟೇ ಒಂದು ಸಿಟ್ಟು ಕೋಪ ಮತ್ತೊಂದು ಮಾಡಿಕೊಂಡ್ರು ಅಷ್ಟೇ ಬೇಗ ತಣ್ಣಗಾಗ್ತಾರೆ. ಯಾಕೆಂದರೆ ಜಲತತ್ವ ರಾಶಿ, ಕೋಪ ಬಂತ ನಿಧಾನಕ್ಕೆ ತಣ್ಣಗಾಗ್ತದೆ, ಹೌದಲ್ವೋ? ನೋಡಿ, ವೃಶ್ಚಿಕ ರಾಶಿ ಅತ್ಯಂತ ಪ್ರಮುಖವಾಗಿ ಕೆಲವು ಬಹಳ ಮುಖ್ಯವಾಗಿ ವೃಶ್ಚಿಕ ರಾಶಿ ಅಷ್ಟಮ ಸ್ಥಾನ. ಜೊತೆಗೆ ಇವರು ಏನಾದರೂ ದೈವಿಕವಾಗಿ ಇರ್ತಕ್ಕಂಥ ಮನೋಭಾವವನ್ನು ಮಾಡಿಕೊಂಡ್ರೆ we can ಯಾರೇ ಬೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಷ್ಟಮ ಸ್ಥಾನ ಸುದೀರ್ಘವಾಗಿ, ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ಅವ್ರು ಯಾವುದು ಕೆಲಸ ತಗೊಳ್ಳಲ್ಲ, ತಗೊಂಡ್ರೆ ಅದನ್ನು ಟೂ ಹಂಡ್ರೆಡ್ ಪರ್ಸೆಂಟ್ ಫಿನಿಶ್ ಮಾಡ್ತಾರೆ. ಸ್ವಲ್ಪ ಲೇಸಿನೆಸ್ ಎಲ್ಲ ಇರ್ತದೆ, ಅಫ್ಕೋರ್ಸ್ ಖಂಡಿತ ಇರ್ತದೆ. ಆದರೆ ಯಾವುದೇ ಕೆಲಸ ಅಂದರೆ ಯಾವುದೇ ಒಂದು ನಾನು ಕಲಿಬೇಕು, ಈ ವಿಚಾರದಲ್ಲಿ ಏಳಿಗೆಯನ್ನು ತಗೋಬೇಕು ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಯಾವ ಮುಖಾಂತರ ಬೇರೆಯವ್ರ ಹತ್ರ ಕಲ್ತ್ಕೊಳ್ತಾರೋ ಅಥವಾ ಮೊಬೈಲಲ್ಲಿ ನೋಡ್ಕೊಳ್ತಾರೋ ಅಥವಾ ಇನ್ನೊಂದೇನೋ ಬುಕ್ಸ್ ಓದ್ತಾರೋ ಅದನ್ನು ಕಲಿತೇ ತೀರಬೇಕು ಅಂತಕ್ಕಂಥದ್ದು ಇರ್ತದೆ. ಅಷ್ಟಮ ಡೀಪ್ ಅನಾಲಿಸಿಸ್ ಅಂತ ನೋಡಿದ್ವಿ. ಅದೇ ಲೇಸಿನೆಸ್ ಮಾಡಿಕೊಂಡ್ರೆ ಇವರಂಥ ಶತಸೋಂಬೇರಿಗಳು ಯಾರೂ ಇಲ್ಲ, ಅಷ್ಟು ಸೋಂಬೇರಿತನ ಇರ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಏನು ಮಾಡ್ತಕ್ಕಂಥದ್ದು ಮನಸ್ಥಿತಿ. ಮೊದಲೇ ಮೊದಲನೇ ವಿಚಾರ ಮನಸ್ಥಿತಿಯನ್ನು ಸರಿ ಮಾಡ್ಕೋಬೇಕು. ಭಾಳ ವಿಶೇಷವಾಗಿ ಇವ್ರಿಗೆ ಫಲಲಭ್ಯ ಆಗ್ತದೆ. ಜೊತೆಗೆ ದಶಮಾಧಿಪತಿಯಾಗಿರ್ತಕ್ಕಂಥದ್ದು ಕರ್ಮಾಧಿಪತಿ ಸೂರ್ಯ, ರಾಜನ ತತ್ವ, ಗಾಂಭೀರವಾಗಿ ರಾಣಿಯಾಗಿ ಬೆಳೀತಕ್ಕಂಥದ್ದು ರಾಜ ಅಂದರೆ ರಾಜತತ್ವ ಇರ್ತಕ್ಕಂಥ ರಾಶಿ ಕೂಡ. ಖಂಡಿತವಾಗಿ ನೋಡಿ, ವೃಶ್ಚಿಕ ರಾಶಿ ಎರಡು ಮತ್ತು ಐದರ ಅಧಿಪತಿ, ಪಂಚಮಾಧಿಪತಿ, ಪೂರ್ವ ಪುಣ್ಯಸ್ಥಾನದ ಅಧಿಪತಿ, ಧನಾಧಿಪತಿ ಆಗಿರ್ತಕ್ಕಂಥದ್ದು ಗುರು ಸಹಿತವಾಗಿ. ಬಟ್ ವೃಶ್ಚಿಕ ರಾಶಿ ವಿಚಾರಕ್ಕೆ ಬಂದಾಗ ನಿಮ್ಮ ಹತ್ರ ವೃಶ್ಚಿಕ ರಾಶಿಯವರಿಗೆ ನೋಡ್ಕೊಳ್ಳಿ, ಧನಾಧಿಪತಿ ಗುರುನೇ ಆಗಿದ್ರು ಹಣದ ಮೂಲ ಸರಿಯಾಗಿ ಬರೋದು ಕಷ್ಟ, ಬಂದರೂ ಉಳಿಯೋದು ಕಷ್ಟ. ಶುಕ್ರ ಹನ್ನೆರಡರ ಅಧಿಪತಿ, ಯಾವುದಾದ್ರೂ ಮುಖಾಂತರವಾಗಿ ನಿಮಗೆ ಖರ್ಚಾಗ್ತಲೇ ಹೋಗ್ತದೆ, ಖರ್ಚಾಗ್ತಲೇ ಹೋಗ್ತದೆ. ಆದರೆ ನೀವು ಹಣಕಾಸಿನ ವಿಚಾರವಾಗಿ, ಕುಟುಂಬದ ವಿಚಾರವಾಗಿ ಸರಿಯಾದಂಥ ಬದಲಾವಣೆಗಳನ್ನು ಮಾಡಿಕೊಂಡಾಗ ಮಾತ್ರ ಒಂದಷ್ಟು ಸಮಸ್ಯೆಗಳ ಪ್ರಮಾಣ, ಹಣಕಾಸಿನ ವ್ಯವಸ್ಥೆ, ಆ ಜೊತೆಗೆ ಫ್ಯಾಮಿಲಿಯ ವ್ಯವಸ್ಥೆ ಸರಿಯಾಗ್ತದೆ. ಬಟ್ ನೋಡಿ, ಅದಕ್ಕೆ ಹೇಳ್ತೀವಿ ನೋಡಿ, ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಕುಜನ ತತ್ವ, ಹಾಗೆ ಮೇಷರಾಶಿಯವರು ಕುಜ ತತ್ವ. ಒಂದು ಮತ್ತು ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಯಾರು ರು ಅಂದರೆ ಇವು ಕುಜ.
ಆರು ಕೆಲಸ ಹಿಡಿದ್ರೆ ಎಕ್ಸಲೆಂಟ್, ಸುಮ್ಮನೆ ಹಿಡಿಯತಕ್ಕ ಕಷ್ಟ, ಹಿಡಿದ್ರೆ ಮಾತ್ರ ಕಂಪ್ಲೀಟ್. ಇಲ್ಲಿ ವಿದ್ಯಾಭ್ಯಾಸ ವಿಚಾರಗಳನ್ನು ನೋಡ್ಕೊಂಡೋಗ್ಲೂ ಅಷ್ಟೇ, ವಿದ್ಯಾಭ್ಯಾಸದ ವಿಚಾರವಾಗಿ ನೋಡಿಕೊಂಡ್ರು ವಿದ್ಯೆ ನೈವೇದ್ಯ ಸ್ವಲ್ಪ ಮಟ್ಟಿಗೆ ಚತುರ್ಥಾಧಿಪತಿ. ಅಫ್ಕೋರ್ಸ್ ಗುರುಗಳು ಯಾರು ಹಾಗಾದರೆ ತೋ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾಭ್ಯಾಸ ಇಲ್ವಾ? ಖಂಡಿತ ಇರ್ತದೆ. ಆದರೆ ಜಾತಕದ ಪ್ರಕಾರ ಹಾಗೆ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ನಾಲ್ಕರ ಅಧಿಪತಿ ಆಗಿರ್ತಕ್ಕಂಥದ್ದು ಒಮ್ಮೊಮ್ಮೆ ವಿದ್ಯಾಭ್ಯಾಸ ಕಟ್ಟಾಗ್ತದೆ, ಮಧ್ಯಕ್ಕೆ ಬಿಟ್ಟು ಬಿಡ್ತಾರೆ ಇವರು. ಇವರ ಪ್ರಯತ್ನದಿಂದ ಮಾತ್ರನೇ ವಿದ್ಯಾಭ್ಯಾಸ. ಮೂರು ಮತ್ತು ನಾಲ್ಕರ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿಯ ತತ್ವ ಆಗಿರೋದ್ರಿಂದ ವಿದ್ಯಾಭ್ಯಾಸ ಪ್ರೈಮರಿ ಹಂತದವರೆಗೂ ಒಂದಷ್ಟು ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಗುರು. ಆಫ್ಟರ್ ಪ್ರೈಮರಿ ಕೆಲವೊಬ್ಬರು ವಿದ್ಯಾಭ್ಯಾಸವನ್ನು ತ್ಯಾಗ ಮಾಡ್ತಾರೆ. ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಬರ್ತದೆ, ಇಲ್ಲ ಈಗ ಮತ್ತೊಂದು ಮಾಡ್ತೀನಿ ಅಂತಕ್ಕಂಥದ್ದು ಬರುತ್ತೆ. ಜ್ಞಾನಕ್ಕೆ ಕಾ ಅಂದರೆ ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು ಯಾರು? ಅಷ್ಟಮಾಧಿಪತಿ ಬುಧ, ಹನ್ನೊಂದರ ಅಧಿಪತಿ ಬುಧ. ನೋಡಿ, ಇಲ್ಲಿ ಸರಿಯಾದಂಥ ಬುದ್ಧಿ ಇಟ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ಅದಕ್ಕೆ ಪ್ರತಿಯೊಂದು ರಾಶಿಯ ತತ್ವವನ್ನು ನಾವು ಆಧಾರವಾಗಿಟ್ಕೊಂಡು ನೋಡಿದಾಗಲೂ ಒಂದೊಂದು ತತ್ವದ ಜನ ಇರ್ತಾರೆ. ಅದಕ್ಕೆ ಒಬ್ರಿಗಿನ್ನ ಒಬ್ಬರು, ಒಬ್ರಿಗಿನ್ನ ಒಬ್ಬರು, ಒಬ್ರಿಗಿನ್ನ ಒಬ್ಬರು ವಿಭಿನ್ನತೆ ಯಾಕೆ ಕಾಣಿಸ್ತದೆ? Because of this, ಇದೇ ಕಾರಣ. ಅದನ್ನೇ ರಿಸರ್ಚ್ ಮಾಡಬೇಕಾಗ್ತದೆ. ನಾವು ಒಂದೇ ಥರದ ಕೆಟಗರೀಸ್ಗೆ ಹೋಗೋದು ಬೇಡ. ನೋಡಿ, ಎಲ್ಲ ಹೇಳಿದ್ದೇ ಹೇಳ್ತಿರ್ತಾರೆ, ಅಯ್ಯೋ ಸರ್ಪದೋಷ ಗುರುಗಳೇ, ಅಯ್ಯೋ ಕುಜದೋಷ ಗುರುಗಳೇ, ದೋಷ ದೋಷ ದೋಷ, ಶಾಂತಿ ವಾಂತಿ ಕೊನೆಗೆ. ಬಟ್ ಒನ್ ಥಿಂಗ್, ಏನಾದರೂ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು ನಾವು ತಗೋಬೇಕಾಗುತ್ತೆ. ಅದಕ್ಕೆ ಪರಾಶರರು ಅನೇಕ ಕೆಟಗರೀಸಲ್ಲಿ ನಮ್ಮ ಜ್ಯೋತಿಷ್ಯವನ್ನು ನೋಡ್ತಾರೆ. ಅನೇಕ ಕೆಟಗರೀಸ್, ಒಂದಲ್ಲ ಕೆಟಗರೀಸು. ಪರಾಶರ ಏನಾದರೂ ನೀವು ಯಾರಾದರೂ ಗೊತ್ತಿದ್ದರೆ ಸರಿಯಾಗಿ ಜ್ಯೋತಿಷ್ಯಗಳ ಸ್ವಲ್ಪ ನಿಮಗೆ ಟಚ್ ಇದ್ದರೆ ಅನೇಕ ಆ್ಯಂಗಲಲ್ಲಿ ಜ್ಯೋತಿಷ್ಯವನ್ನು ತಗೊಂಡೋಗ್ತಾರೆ ಪರಾಶರರು. ಕನ್ಫ್ಯೂಸ್ ಆಗ್ತದೆ, ತುಂಬ ಕನ್ಫ್ಯೂಷನ್ ಇರ್ತದೆ. ಆದರೂ ಕೂಡ ನಮ್ಮಲ್ಲಿ ಏನಿದೆ ಆ ಬದಲಾವಣೆ ನಮಗೆ ಏನನ್ನು ತಂದುಕೊಡ್ತಕ್ಕಂಥದ್ದು ಇರ್ತದೆ. ಜೀವನದಲ್ಲಿ ನಮಗೆ ಕಷ್ಟ ನಷ್ಟಗಳು ಅಫ್ಕೋರ್ಸ್ ಪ್ರತಿಯೊಬ್ಬರಿಗೂ ಬರ್ತದೆ, ಪ್ರತಿಯೊಬ್ಬರಿಗೂ ಬರ್ತದೆ. ಆ ಕಷ್ಟ ನಷ್ಟಗಳನ್ನು ಸರ್ವೈವ್ ಮಾಡ್ತಕ್ಕಂಥ ಕೇಪಬಿಲಿಟಿ ಹೇಗೆ ಬರಬೇಕು, ಅದು ರಾಶಿಯ ತತ್ವದ ಆಧಾರದ ಮೇಲೆ ಇರುತ್ತೆ. ಒಂದು ತತ್ವವನ್ನು ಇಟ್ಕೊಂಡಾಗ ಆ ತತ್ವದಲ್ಲಿ ನಾವಿದ್ದೇವೆ, ಆ ತತ್ವವನ್ನು ಏನು ಬದಲಾವಣೆಗಳು ಅವಶ್ಯಕವಾಗಿ ನಾವು ಮಾಡ್ಕೋಬೇಕು, that is most important. ಅದಕ್ಕೋಸ್ಕರ ಜ್ಯೋತಿಷ್ಯ ಸನ್ಮಾರ್ಗ ಅಂತೆಲ್ಲ ಕೂಡ ನೋಡಿದ್ವಿ. ಒಂದು ಸನ್ಮಾರ್ಗವನ್ನು ತೋರಿಸ್ತದೆ. ಜ್ಯೋತಿಷ್ಯದಿಂದ ಬದಲಾವಣೆ ಬಯಸ್ತಕ್ಕಂಥವ್ರು ನೋ ಚಾನ್ಸ್. ಒಂದು ಮಾರ್ಗ ಸೂಚ್ಯಾಂಕ ಕೊಡ್ತದೆ, ನೋಡಪ್ಪ ಈ ದಾರಿಯಲ್ಲಿ ನೀನು ಹೋಗು, ನಿನ್ನ ತತ್ವ ಈ ಥರ ಇದೆ, ನಿನ್ನ ದಶಾಭುಕ್ತಿಗಳು ಈ ಥರ ಫೇವರಬಲ್ ಆಗಿದೆ, ಕಷ್ಟ ಸ್ಥಿತಿಯಲ್ಲಿದೆಯೋ ಅನುಭವಿಸ್ಲೇಬೇಕಾಗುತ್ತೆ, ಅದನ್ನು ಯಾವ ಮೂಲಕ, ಮಂತ್ರದ ಮೂಲಕನೋ ಮತ್ತೊಂದು ಪರಿಹಾರಗಳನ್ನು ಮಾಡ್ಕೊಂಡು ಸಣ್ಣ ಪುಟ್ಟದ್ದನ್ನು ಮಾಡಿಕೊಂಡ್ರೆ ಮಾತ್ರ ಅದು ಸ್ವಲ್ಪ ತಗ್ಗುತ್ತೆ, ಪೂರ್ತಿಯಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನೋಡಿ, ಜ್ಯೋತಿಷ್ಯದ ಮಹತ್ವ ಅಷ್ಟಿರ್ತಕ್ಕಂಥಿರುತ್ತೆ. ವೃಶ್ಚಿಕ ರಾಶಿಯ ತತ್ವ ನಾನು ಹೇಳ್ತಾ ಇದ್ದ ಇರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯ ತತ್ವ ಜಲತತ್ವ. ಆ ಜಲತತ್ವ ಜೊತೆಗೆ ಸಮುದ್ರ ಆಳದ ತತ್ವ. ಅದಕ್ಕೋಸ್ಕರ ಹೇಳೋದು, ನೀವೇನಾದರೂ ಸರಿಯಾದಂಥ ಒಂದು ಕೆಲಸಗಳನ್ನು ಇಟ್ಕೊಂಡ್ರೆ ಸಮುದ್ರದ ಆಳದ ತತ್ವದ ನಿಖರವಾಗಿರ್ತಕ್ಕಂಥ ತತ್ವವನ್ನು ನೀವು ಅಡಾಪ್ಟ್ ಮಾಡ್ಕೊಂಡಿದ್ದೆ ಆಗಿದ್ದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಜ್ಞಾನವಂತರಾಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಬೆಟ್ ನಾನು ಚಾಲೆಂಜ್ ಮಾಡ್ತೀನಿ, ಯಾರು ವೃಶ್ಚಿಕ ರಾಶಿಯವರು ಇದ್ದಾರೋ ಅವ್ರಿಗೇನಾದರೂ ಒಂದು ಕೆಲಸವನ್ನು ಕೊಟ್ಟು ನೀವು ಮಾಡಲೇಬೇಕು ಅಂತ ಕೂತ್ಕೊಳ್ಳಿ, ಟೂ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿಲ್ಲದ್ರೆ ಕಲ್ತ್ಬಿಟ್ಟು ಆ ಕೆಲಸ ಮಾಡ್ತಾರೆ. ಅದು ಅವರಲ್ಲಿರ್ತಕ್ಕಂಥ ಎಕ್ಸಲೆಂಟ್ ಒಂದು ತತ್ವ. ಹಾಗಾಗಿ ಸರಿಯಾಗಿ ಬುದ್ಧಿಗಳು, ಬುದ್ಧಿಯನ್ನು ಸರಿಯಾಗಿ ಬಳಸ್ಕೋಬೇಕು. ಯಾಕೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಬುದ್ಧಿ, ನೀವು ಸರಿಯಾಗಿ ಬುದ್ಧಿಯನ್ನು ಬಳಸ್ಕೊಂಡ್ರೆ ಹನ್ನೊಂದರ ಅಧಿಪತಿ ಬುಧ ನಿಮಗೆ ಅತಿ ಯಶಸ್ಸನ್ನು ಕೊಡ್ತದೆ. ಭಾಗ್ಯ ಇಲ್ಲ, ಭಾಗ್ಯ ಕೊರತೆ. ಯಾಕೆ ಭಾಗ್ಯ ಕೊರತೆ? ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಚಂದ್ರ. ಒಂದೇ ಭಾಗ್ಯವನ್ನು ಕೊಡೋದಿಲ್ಲ, ನಾನಾ ರೀತಿಯಾದಂಥ ಒಂದು ಫ್ಲಕ್ಚುಯೇಟಿಂಗು, ಏರು ಇಳಿತ ಏರು ಇಳಿತ. ಯಾಕೆಂದರೆ ಅಷ್ಟಮ ಸ್ಥಾನ ಒಂದು ಸತಿ ಹೈ ಲೆವೆಲ್ ಸಖತ್ತಾಗಿರುತ್ತೆ, ಒಂದು ಸತಿ ಲೋ ಲೆವೆಲ್ ಆಗ್ತದೆ. ಯಾರ್ಯಾರು ಈ ವೃಶ್ಚಿಕ ರಾಶಿಯಲ್ಲಿದ್ದಾರೋ ಈ ತಾಯಿಯ ಪ್ರೀತಿಯ ವಂಚಿತ ಅಥವಾ ತಾಯಿ ಪ್ರೀತಿ, ಅತ್ತೆ ಪ್ರೀತಿ ಕೆಲವೊಬ್ಬೊಬ್ಬರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದು ಅದು ಬೇರೆ ಥರದ ಒಂದು ಇದು, ನಾನು ಗುಣಲಕ್ಷಣಕ್ಕೆ ಅದನ್ನು ಎಲ್ಲ ಸೇರಿಸ್ತೀನಿ ಅಂತ ಅನ್ಕೋಬೇಡಿ. ಇಲ್ಲಿ ಒಂದು ರೀತಿಯಾಗಿ ಚಂದ್ರ ವೀಕ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾಯಿಯ ಪ್ರೀತಿ, ತಾಯಿದ್ದು ಕೂಡ ದೂರ ಬೆಳೀತಕ್ಕಂಥ ರೀತಿ, ದಶಮಾಧಿಪತಿ ತಂದೆಯ ಒಂದು ಆಟಿಟ್ಯೂಡ್ಸು, ತಂದೆಯ ಒಲವು, ಇವೆಲ್ಲ ನೀವೇನೇ ಮಾಡಿದ್ರು ತಂದೆಯ ಒಲವು ಇರ್ತಕ್ಕಂಥ ಒಂದು ಸತ್ಯ. ಅದನ್ನು ನಿಮಗೆ ಆಲ್ರೆಡಿ ನಾನು ತಿಳಿಸಿದ್ದೇನೆ. ವೃಶ್ಚಿಕ ರಾಶಿಯವ್ರಿಗೆ ಯಾವ ತತ್ವ ಇರ್ತದೆ ಏನು ಎಲ್ಲ ನಿಮಗೆ ತಿಳಿಸಿದ್ದೇನೆ. ಅದನ್ನು ನಾನು ವೀಡಿಯೋಸ್ನ ಇದೆ ನೋಡ್ಕೊಳ್ಳಿ, ಅದು ಪೂರ್ತಿಯಾಗಿ ನಿಮಗೆ ಅರ್ಥ ಆಗ್ತಕ್ಕಂಥದ್ದಿರುತ್ತೆ. ಆದರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಥಿತಿಯನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆದಾಯಕ ಆಗ್ತದೆ. ಬಹಳಷ್ಟು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ಇರುತ್ತೆ. ನಾವು ಹೇಳ್ತೀವಿ ಕೆಲವೊಬ್ಬೊಬ್ಬರು ಹೇಳ್ದಾಗ, ನೋಡಪ್ಪ ಏನೇ ವಿಶ್ವಾಸ ಇದ್ದರೂ ಮೀನಿನ ಬುಟ್ಟಿಲ್ ಕೈ ಇಡಬೇಡ ಅಂತ ಹೇಳ್ತೀವಿ. ಯಾಕೆ? ಅದು ಹಿರಿಯರು ಅಷ್ಟೇ ಹೇಳಿದ್ರು. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ತತ್ವನೂ ಇರ್ತದೆ. ಆ ತತ್ವಕ್ಕೆ ಅನುಗುಣವಾಗಿ ನಿಮ್ಮಲ್ಲಿನ ಬದಲಾವಣೆ, ಸರಿಯಾದಂಥ ಜ್ಞಾನ. ಅಕಸ್ಮಾತ್ ವೃಶ್ಚಿಕ ರಾಶಿಯವರು ಧಾರ್ಮಿಕವಾಗಿರ್ತಕ್ಕಂಥ ಜ್ಞಾನವನ್ನೇ ಬೆಳೆಸ್ಕೊಂಡಿದ್ದೆ ಆದಲ್ಲಿ ನಿಜವಾಗ್ಲೂ ಅವರಷ್ಟು ಧರ್ಮ ಧಾರ್ಮಿಕವಾಗಿರ್ತಕ್ಕಂಥವ್ರು ಮತ್ತೊಬ್ಬರಿಲ್ಲ. ನೀವು ಬೇಕಾದರೆ ಎಕ್ಸ್ಪೆಷಲಿ ನೋಡ್ಕೊಂಬನ್ನಿ, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ಮಹಿಳಾ ಮನಿಗಳಾಗಿರ್ಬೋದು, ಯಾರಾಗಿರ್ಬೋದು, ಅವರು ಏನಾದರೂ ನಾನು ಸಂಕಲ್ಪ ಮಾಡಿ ಒಂದು ವ್ರತವನ್ನು ಮಾಡ್ತಾ ಇದ್ದೇನೆ ಅಥವಾ ಈ ಪೂಜಾ ಕೈಂಕರ್ಯವನ್ನು ಮಾಡ್ತಾ ಇದ್ದೇನೆ, ಏನಾದರೂ ಸಂಕಲ್ಪ ಮಾಡಿಕೊಂಡ್ರೆ ನಿಜವಾಗ್ಲೂ ಮ್ಯಾಕ್ಸಿಮಮ್ ಅವರು ನೋಡಿ ನಿದ್ದೆನೇ ಮಾಡಲ್ಲ. ಕೆಲವೊಬ್ಬೊಬ್ಬರು ಅದರೇ ಯೋಚನೆಗಳಲ್ಲಿ ಕುತ್ಕೊಂಡ್ಬಿಡ್ತಾರೆ, ಅದನ್ನೇ ಮಾಡಬೇಕು, ಅದನ್ನೇ ಹೇಳಬೇಕು. ಆದರೆ ನನ್ನ ಅನಾಲಿಸಿಸ್ ಪ್ರಕಾರ ಯಾವುದನ್ನು ಅತಿಯಾಗಿ ಮಾಡ್ಕೊಳ್ಬೇಡಿ. ನಾನು ಪೂಜೆ ಅತಿಯಾಗಿ ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಅರ್ಥ ಅಲ್ಲ. ನಿಮ್ಮಲ್ಲಿನ ಅತೀಯತೆ ಕೆಲವೊಬ್ಬೊಬ್ಬರಿಗೆ ಇರಿಟೇಷನ್ ಮಾಡುತ್ತೆ, ಅದು ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ತರ್ತದೆ.
ತುಂಬ ಯಾವುದನ್ನು ಹಠವಾಗಿ ಅತಿಯಾಗಿ ಮಾಡಲಿಕ್ಕನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಏನಾದರೂ ಒಂದು ವಿಚಾರ ಬಂತ, you must stop at a time. ಆ ಒಂದು ಸಂದರ್ಭದಲ್ಲಿ ಅದನ್ನು ಎಲಸ್ಟೈಸ್ ಮಾಡ್ದಂಗೆ ಅಲ್ಲೇ ಬಿಟ್ಟುಬಿಟ್ರೆ ಮಾತ್ರ ನಿಮಗೆ ಸಮಸ್ಯೆಗಳು, ಶತ್ರುಗಳು ಕಡಿಮೆ ಆಗುತ್ತೆ. ಶತ್ರುಗಳು ಯಾರು ನಿಮಗೆ? ನಿಮಗೆ ಶತ್ರುಗಳು ನಿಮ್ಮ ಮನಸ್ಥಿತಿನೇ ನಿಮ್ಮ ಶತ್ರು. ನೀವು ಮಾಡ್ತಕ್ಕಂಥ ಕೆಲಸನೇ, ಅಂದರೆ ನೀವು ಮಾಡ್ತಕ್ಕಂಥ ಈ ಈ ಥರ ಕಾರ್ಯಗಳೇ ಶತ್ರುಗಳಾಗ್ತದೆ. ಇವನ್ ವೈವಾಹಿಕ ಜೀವನನೂ ಸಮಸ್ಯೆ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ನಾವು ನೋಡ್ತೀವಿ, ಸಪೋರ್ಟ್ ಕಡಿಮೆ ಇರ್ತಕ್ಕಂಥದ್ದು ಇವೆಲ್ಲ ವಿಚಾರಗಳಲ್ಲಿ. ಹಾಗಾಗಿ ಈ ವೃಶ್ಚಿಕ ರಾಶಿಯವರ ಬದಲಾವಣೆ ಏನು? ಮ್ಯಾಕ್ಸಿಮಮ್ ಮಾನಸಿಕ ಬದಲ ಮಾನಸಿಕ ಬದಲಾವಣೆ. ನಿಮ್ಮಲ್ಲಿನ ತತ್ವ ಧಾರ್ಮಿಕವಾಗಿರಲಿ, ಸೋಂಬೇರಿತನವನ್ನು ಕಡಿಮೆ ಮಾಡಿ, ಸರಿಯಾದಂಥ ಬುದ್ಧಿಯನ್ನು ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮಲ್ಲಿ ಬರ್ತಕ್ಕಂಥ ವಿಚಾರಧಾರೆಗಳು ಎಲ್ಲೂ ಯಾವ ರಾಶಿಯಲ್ಲೂ ಸಿಗೋದಿಲ್ಲ. ಎಷ್ಟು ಹುಡುಕ್ತೀರ ಎಷ್ಟು ಹುಡುಕ್ತೀರ ಎಷ್ಟು ಹುಡುಕ್ತೀರೋ ಅಷ್ಟು ನಿಮ್ಮಲ್ಲಿ ತತ್ವಗಳು ಅಡಕವಾಗಿ ಹೋಗ್ತದೆ, ಬೆಳವಣಿಗೆನೂ ಕೂಡ ಅರ್ಥ ಇರ್ತಕ್ಕಂಥ ಇರುತ್ತೆ. ಡೀಪ್ ಸಿ ಅನಾಲಿಸಿಸ್ ಅಂತ ಕರಿತೀವಿ ಇದಕ್ಕೆ. ಆ ಡೀಪ್ ಸಿ ಅನಾಲಿಸಿಸ್ ಅನೇಕವಾಗಿರ್ತಕ್ಕಂಥ ಮುತ್ತು, ವಜ್ರ, ವೈಡೂರ್ಯಗಳನ್ನು ತುಂಬಿರ್ತಕ್ಕಂಥ ರಾಶಿ ವೃಶ್ಚಿಕ ರಾಶಿ. ಅನೇಕ ವಿಚಾರಗಳು ನಿಮ್ಮ ತಲೆಯಲ್ಲಿದೆ, ಅದನ್ನು ಆಚೆ ತೆಗಿಬೇಕಷ್ಟೆ. ಆಚೆ ತೆಗಿತಕ್ಕಂಥ ಕೆಲಸನೇ ವೃಶ್ಚಿಕ ರಾಶಿಯವರ ತತ್ವ. ಏನಾದರೂ ನೀವು ಇಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡಿದ್ದೆ ಆದಲ್ಲಿ ನೂರಕ್ಕೆ ನೂರು ಭಾಗ ವೃಶ್ಚಿಕ ರಾಶಿಯವರ ಸೂಪರ್ ಆಗಿರ್ತಕ್ಕಂಥ ಕಾಲಗಳು ಬರುತ್ತೆ. ಹಣಕಾಸಿನ ವಿಚಾರ, ಜ್ಞಾನದ ವಿಚಾರ, ಬುದ್ಧಿಯ ವಿಚಾರ, ಎಜುಕೇಷನ್ ವಿಚಾರಗಳಲ್ಲಿ ಅತಿಯಾದಂಥ ಆಲೋಚನೆಗಳು, ಅತಿಯಾದಂಥ ಶ್ರಮ, ಅತಿಯಾದಂಥ ಬುದ್ಧಿವಂತಿಕೆ ನಿಮ್ಮನ್ನು ಮ್ಯಾಕ್ಸಿಮಮ್ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸ್ತದೆ. ಜೀವನದಲ್ಲಿ, ಜಗತ್ತಿನಲ್ಲಿ ಆವಿಷ್ಕಾರದ ವ್ಯಕ್ತಿಗಳಾಗಿ ನೀವು ಬೆಳೀತೀರಾ, ಒಬ್ಬ ಐಕಾನ್ ಆಗಿ ಬೆಳೀತಕ್ಕಂಥಿರುತ್ತೆ. ಯಾಕೆಂದರೆ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಸೂರ್ಯ. ಎಲ್ಲರ ಕಣ್ಣಿಗೂ ನೀವು ಕಾಣಿಸ್ತಕ್ಕಂಥದ್ದು ಬರ್ತದೆ. ಹೆಸರು, ಕೀರ್ತಿ, ಪ್ರತಿಷ್ಠೆಯಿಂದ ನೀವು ಉಜ್ವಲವಾಗಿರ್ತಕ್ಕಂಥ ಜೀವನಗಳನ್ನು ಮಾಡ್ಬೋದು. ಅಫ್ಕೋರ್ಸ್ ಇದೇ ರೀತಿಯಾಗಿರುತ್ತೆ ಗುರುಗಳೇ, ನಾನು ಪದೇ ಪದೇ ನಿಮ್ಗೆ ಹೇಳ್ತಿರ್ತೀನಿ. ಜಿ ಅಂದರೆ ನಾವು ನೋಡ್ತಕ್ಕಂಥ ಸಮಯ, ಲಗ್ನ, ಯಾವ ನಕ್ಷತ್ರ, ಯಾವ ನಕ್ಷತ್ರದಲ್ಲಿ ನಿಮ್ಮ ದಶ ನಡೀತಾ ಇದೆ, ಇವೆಲ್ಲ ವಿಚಾರಗಳು ಬೇರೆ ಬೇರೆದನ್ನೇ ಕೊಡುತ್ತೆ. ಇದು ನಾನು ಜಸ್ಟ್ ಕ್ಯಾರೆಕ್ಟರಿಸ್ಟಿಕ್ ಹೇಳಿದ್ದೇನೆ. ಇನ್ನು ಅನೇಕ ವಿಚಾರಗಳಿಗೋಸ್ಕರ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ನಿಮ್ಮ ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಯಾವುದಿದೆ, ಅದನ್ನು ಹೇಗೆ ನಾವು ಬದಲಾವಣೆಗಳನ್ನು ತಡ್ಕೋಬೇಕಾಗುತ್ತೆ ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ನಮ್ಮ ಚಾನಲ್ನ ವೀಕ್ಷಣೆ ಯಾರು ಮಾಡ್ತಾ ಇಲ್ವೋ ಅವ್ರು ವೀಕ್ಷಣೆ ಮಾಡಿ, ಸ್ನೇಹಿತರ ಅನೇಕ ಸ್ನೇಹಿತರಿಗೆ ಈ ಥರ ವಿಡಿಯೋಗಳನ್ನು ಫಾರ್ವರ್ಡ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.